ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಚಿವರ ವಿರುದ್ಧ ಶಾಸಕರಿಗೆ ದೂರಿಗೆ ಸುರ್ಜೇವಾಲ ಅವರ ಸುಸ್ತೋ ಸುಸ್ತು. ಒನ್ ಟು ಒನ್ ಸಭೆಯಲ್ಲಿ ಶಾಸಕರ ಮುಂದೆಯೇ ಸಚಿವರಿಗೆ ಫೋನ್. ಹಾಗಾದರೆ ಸುರ್ಜೇವಾಲ ಅವರು ಸಚಿವರಿಗೆ ಫೋನ್ ಮಾಡಿ ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಂಗಳೂರಿನಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಶಾಸಕರೊಂದಿಗೆ ಸಭೆ ನಡೆಸುತ್ತಿದ್ದು, ಸಚಿವರ ಸಹಕಾರದ ಕೊರತೆಯ ಬಗ್ಗೆ ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಲವು ಶಾಸಕರು ಸಚಿವರು ಸ್ಪಂದಿಸುತ್ತಿಲ್ಲ ಅಂತಂದು ದೂರಿದ್ದಾರೆ. ಸುರ್ಜೇವಾಲ ಅವರು ಸಚಿವರ ಕಾರ್ಯವೈಖರಿ ಬಗ್ಗೆ ಮಾಹಿತಿ ಪಡೆದು ಕೆಲವರಿಗೆ ದೂರವಾಣಿ ಕರೆ ಮಾಡಿ ಸಮಸ್ಯೆ ಬಗೆಹರಿಸಲು ಸೂಚಿಸಿದ್ದಾರೆ. ಶಾಸಕ ಬಸವಂತಪ್ಪ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದ್ದು ಸಚಿವ ಸ್ಥಾನದ ಆಕಾಂಕ್ಷಿ ಎಂದಿದ್ದಾರೆ. ಶಾಸಕ ಗವಿಯಪ್ಪ ಅವರು ಸಚಿವರ ವಿರುದ್ಧ ದೂರು ನೀಡಿದ್ದಾರೆ. ಹಾಗಾದರೆ ಅವರೇನು ದೂರು ನೀಡಿದ್ದಾರೆ ಅನ್ನೋ ನೋಡೋದಾದರೆ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಶಾಸಕರ ಒನ್ ಟು ಒನ್ ಸಭೆಯಲ್ಲಿ ಶಾಸಕರ ಸಮಸ್ಯೆಗಳನ್ನು ಅವರು ಆಲಿಸುತ್ತಿದ್ದಾರೆ. ಆದರೆ ಬಹುತೇಕ ಶಾಸಕರು ಒಂದೇ ಸಮಸ್ಯೆ ಬಗ್ಗೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ. ಅದುವೇ ಸಚಿವರ ಅಸಹಕಾರ. ಹೌದು, ಸಚಿವರು ನಮಗೆ ಸೂಕ್ತ ರೀತಿಯಲ್ಲಿ ಅಗತ್ಯ ಸಂದರ್ಭಗಳಲ್ಲಿ ಸ್ಪಂದಿಸುತ್ತಿಲ್ಲ ಎಂಬುದು ಶಾಸಕರ ಬೇಸರದ ನುಡಿಗಳು ಇದಾಗಿದೆ. ಶಾಸಕರ ಜೊತೆ ಎರಡನೇ ಸುತ್ತಿನ ಮಾತುಕತೆ ನಡೆಸುತ್ತಿರುವ ಸುರ್ಜೇವಾಲ ಕೂಲಂಕುಷವಾಗಿ ಮಾಹಿತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಯಾವ ಸಚಿವರ ಕಾರ್ಯವೈಖರಿ ಹೇಗಿದೆ, ಶಾಸಕರ ಬೇಡಿಕೆಗಳಿಗೆ ಸರಿಯಾದ ಸ್ಪಂದಿಸ ನೀಡುತ್ತಿದ್ದಾರಾ, ಜಿಲ್ಲಾ ಪ್ರವಾಸಕ್ಕೆ ಆಗಮಿಸುತ್ತಿದ್ದಾರಾ, ಜಿಲ್ಲಾ ಮಟ್ಟದಲ್ಲಿ ಪಕ್ಷ ಸಂಘಟನೆ ಯಾವ ರೀತಿಯ ಸಹಕಾರ ನೀಡುತ್ತಿದ್ದಾರೆ ಎಂಬಿತ್ಯಾದಿ ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ಲಕ್ಷ್ಮಣ್ ಸವದಿ ಸೇರಿದಂತೆ ಕೆಲವು ಶಾಸಕರು ಸಚಿವರ ಕುರಿತಾಗಿ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಬಹುತೇಕ ಶಾಸಕರಿಗೆ ಅಸಮಾಧಾನ ಇದೆ. ಉಸ್ತುವಾರಿ ಸಚಿವರು ಹಾಗೂ ಕೆಲವು ಇಲಾಖೆಗಳ ಸಚಿವರ ಬಗ್ಗೆ ಶಾಸಕರು ಉಸ್ತುವಾರಿ ಬಳಿ ನೋವನ್ನು ತೋಡಿಕೊಂಡಿದ್ದಾರೆ ಅಂತ ಸಹ ಮಾಹಿತಿ ತಿಳಿದು ಬಂದಿದೆ. ಇನ್ನು ಶಾಸಕರ ಮುಂದೆಯೇ ಸಚಿವರಿಗೆ ಸುರ್ಜೇವಾಲ ಅವರು ಫೋನ್ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಾ ಇದೆ. ಮಾಯಕೊಂಡ ಶಾಸಕ ಬಸವಂತಪ್ಪ ಅವರ ಜೊತೆ ಚರ್ಚೆಯ ಸಂದರ್ಭದಲ್ಲಿ ಕೆಲವು ಸಚಿವರ ಅಸಹಕಾರದ ಬಗ್ಗೆ ಪ್ರಸ್ತಾಪವಾಗಿದೆ ಅಂತಂದು ತಿಳಿದು ಬಂದಿದೆ. ಒಂದಿಬ್ಬರ ಹೆಸರು ಪ್ರಸ್ತಾಪಿಸಿದ ಶಾಸಕ ಸಚಿವರಿಂದ ಸರಿಯಾಗಿ ಸಹಕಾರ ಸಿಗ್ತಿಲ್ಲ, ಭೇಟಿಗೂ ಅವಕಾಶ ಸಿಗ್ತಿಲ್ಲ, ಇದರ ಬಗ್ಗೆ ಗಮನಿಸಿದರೆ ಸಾಕು ಅಂತಂದು ಸಹ ಅವರು ತಿಳಿಸಿದ್ದಾರೆ. ಅಲ್ಲಿಯೇ ಸಂಬಂಧಿಸಿದ ಸಚಿವರಿಗೆ ಸುರ್ಜೇವಾಲ ಅವರು ಕರೆ ಮಾಡಿ ಇವರ ಸಮಸ್ಯೆ ಬಗೆಹರಿಸುವಂತೆ ಸೂಚನೆ ಕೊಟ್ಟಿದ್ದಾರೆ. ಶಾಸಕರ ಮುಂದೆಯೇ ದೂರವಾಣಿಯಲ್ಲಿ ಸೂಚನೆ ನೀಡಿದ್ದಾರೆ ಅಂತಂದು ತಿಳಿದು ಬಂದಿದೆ. ಇನ್ನು ಸಮಸ್ಯೆ ಸರಿಪಡಿಸುತ್ತೇವೆಂದು ಸಚಿವರು ಭರವಸೆ ನೀಡಿದ್ದಾರೆ ಅಂತಂದು ಸಹ ಗೊತ್ತಾಗಿದೆ. ಸುರ್ಜೇವಾಲ್ ಭೇಟಿ ಬಳಿಕ ಮಾತನಾಡಿದ ಶಾಸಕ ಬಸವಂತಪ್ಪ, ಒನ್ ಟು ಒನ್ ಮಾತುಕತೆ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಬಗ್ಗೆ ಕೇಳಿದರು. ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳಿದ್ದೇನೆ. ನಾನು ಸಚಿವ ಸ್ಥಾನದ ಆಕಾಂಕ್ಷಿ, ಯುವ ಶಾಸಕನಾಗಿದ್ದೇನೆ, ಕೊಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಅಂದು ಸಹ ಅವರ ಬೇಡಿಕೆಯನ್ನು ಅವರು ತಿಳಿಸಿದ್ದಾರೆ. ಇನ್ನು ಹೊಸಕೋಟೆ ಶಾಸಕ ಗವಿಯಪ್ಪ ಅವರು ಸುರ್ಜೇವಾಲ್ ಅವರನ್ನು ಮೂರನೇ ಬಾರಿ ಇಂದು ಭೇಟಿಯಾದರು. ಬುಧವಾರ ಭೇಟಿ ಮಾಡಿ ಕೆಲವು ದಾಖಲೆಗಳನ್ನು ಉಸ್ತುವಾರಿಗೆ ನೀಡಿದರು. ಇನ್ನು ಮಂಗಳವಾರ ಎರಡನೇ ಬಾರಿ ಭೇಟಿಯಾಗಿದ್ದ ಗವಿಯಪ್ಪ ಅವರು ಇಂದು ಮತ್ತೆ ಸುರ್ಜೇವಾಲ್ ಅವರನ್ನು ಭೇಟಿ ಮಾಡಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಾಗೇಂದ್ರ ವಿರುದ್ಧ ಸುರ್ಜೇವಾಲ್ ಬಳಿ ಗವಿಯಪ್ಪ ಅವರು ದೂರು ನೀಡಿದ್ದಾರೆ ಅಂತಂದು ಸಹ ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಅಗತ್ಯ ದಾಖಲೆಗಳನ್ನು ಸುರ್ಜೇವಾಲ್ ಅವರು ಕೇಳಿದ್ದರು. ಹೀಗಾಗಿ ಇಂದು ಮತ್ತೆ ಭೇಟಿಯಾಗಿ ದಾಖಲೆಗಳನ್ನು ನೀಡಿದ್ದೇನೆ ಅಂತಂದು ಸಹ ಗವಿಯಪ್ಪನವರು ತಿಳಿಸಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಒನ್ ಟು ಒನ್ ಸಭೆ ನಡೆಸೋದ್ರ ಮೂಲಕ ಕಾಂಗ್ರೆಸ್ನಲ್ಲಿ ಏನೋ ಒಂದು ನಾಯಕತ್ವ ಬದಲಾವಣೆಯನ್ನು ಜಟಾಪಟಿ ನಡೀತಾ ಇತ್ತು, ಆ ಒಂದು ಸಂಧಾನನ ನಡೆದಂಗಾಗುತ್ತೆ. ಮತ್ತು ಸಚಿವರ ವಿರುದ್ಧ ಅಸಮಾಧಾನವನ್ನು ಹಿರಿಯ ಶಾಸಕರು ಒಂದು ಒಂದರಿಂದ ಒಂದು ಒಂದು ಕಂಪ್ಲೇಂಟನ್ನು ಮಾಡ್ತಾ ಇದ್ದರು ಬಹಿರಂಗವಾಗಿ. ಈ ಒಂದು ಶಾಸಕರ ಹಿರಿಯ ಶಾಸಕರ ಒಂದು ಸಮಾಧಾನ ಪಡಿಸಲು ಉದ್ದೇಶದಿಂದ, ಅವರು ಶಾಸಕರ ಒಂದು ಸಮಸ್ಯೆಗಳನ್ನು ಆಲಿಸುವ ಒಂದು ಉದ್ದೇಶದಿಂದ ಒಂದು ಈ ಒಂದು ಸಭೆ ಮ್ಯಾರಥಾನ್ ಸಭೆ ನಡೆಸಿದ್ದಾರೆ ಅಂತಲೂ ಸಹ ತಿಳಿದು ಬಂದಿದೆ ವೀಕ್ಷಕರೇ. ಹಾಗಾಗಿ ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.